ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿನೆಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ದಿನ Nifty, Sensex, bank Nifty, Fin Nifty, mid cap Nifty ಜೊತೆಗೆ ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಅಂಡ್ ಕೆಲವೊಂದು ರಿಸಲ್ಟ್ ಆಂಗಲ್ ಇಂದ ಕೂಡ ಡಿಸ್ಕಷನ್ ಮಾಡ್ಲಿಕ್ಕೆ ಶುರು ಮಾಡೋಣ. So first of all first ನಿಫ್ಟಿನ ನೋಡ್ತಾ ಇದ್ರಿ. ಓಕೆ, ನಾವು ನೀವು ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ ಸರ್ ಅನ್ನೋದ್ ಬಗ್ಗೆ ನೋಡ್ಕೊಳ್ತೀರಿ. ಎಸ್, ಮಾರ್ಕೆಟ್ ನಲ್ಲಿ ಲೋವರ್ ಹೈ ಸ್ಟ್ರಕ್ಚರ್ ಆಗೋದ್ ಬಗ್ಗೆ ಅಂಡ್ ಇದು ಜಸ್ಟ್ ಪುಲ್ ಬ್ಯಾಕ್ ಅಂತ ಡಿಸ್ಕಷನ್ ಮಾಡಿದ್ವಿ. ಇನ್ ಕೇಸ್ ಏನ್ ಆದ್ರೂ ಮಾರ್ಕೆಟ್ ಈ ರೀತಿ ರೆಡ್ ಕ್ಯಾಂಡಲ್ ಆದ್ರೆ ಡೌನ್ ಸೈಡ್ ಕಂಟಿನ್ಯೂಷನ್ ಆಗೋದ್ ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದ್ವಿ ಅಂಡ್ ಇವತ್ತು ಆ ಕನ್ಫರ್ಮೇಶನ್ ಬಂದಿದೆ. ಸೊ ನಾಳೆ ಮಾರ್ಕೆಟ್ ನಲ್ಲಿ ಏನಾಗಬಹುದು? ಸೊ ಇದನ್ನ first of all first one hour ಅಲ್ಲಿ ಚೆಕ್ ಮಾಡ್ಕೊಳ್ತೀರಿ. ನಿನ್ನೆ ಡಿಸ್ಕಷನ್ ಮಾಡಿದ್ದು, ಎಸ್ ನೋಡ್ಕೊಳ್ತೀರಿ. ಮಾರ್ಕೆಟ್ ಏನಾಯ್ತು sir in the beginning? So break down, lower high and do easy ಇತ್ತಲ್ಲ, ಅಟ್ಲೀಸ್ಟ್ ನೀವು ಟ್ರೇಡ್ ಮಾಡಿದ್ರಿ ಅಂದ್ಕೋತೀನಿ. ನಾನು ಅಪ್ಡೇಟ್ ಮಾಡಿರಲ್ಲ because of my health issues. Let's start with day angle. So day angle ಇಂದ ನೋಡ್ಕೋತೀರಿ, ನಾನು ಆಸ್ it is drawings ನ ಇಟ್ಕೋತೀನಿ except this one. So major level ನ ಡ್ರಾ ಮಾಡಿದ್ದಿದೆ, ಕೆಳಗಡೆ twenty five thousand eighty level ಹತ್ರ ಬರುತ್ತೆ. ಅಂಡ್ ಮೇಜರ್ ಲೆವೆಲ್ ಒಂದು ಡ್ರಾ ಮಾಡಿಟ್ಟಿದ್ವಿ ನಿನ್ನೆನೆ, that is twenty five two fifty. And ಮೇಲ್ಗಡೆ ಇಂಪಾರ್ಟೆಂಟ್ ದಾಟಿದ್ರೆ ಅದು ದಾಟುವ ಚಾನ್ಸಸ್ ಬಹಳ ಕಮ್ಮಿ ಆಯ್ತು, twenty five three fifty. Okay, market ನೋಡ್ಕೊಳ್ಳಿ, lower high structure, break down, lower high structure, and this is a classical market trending down side ಅನ್ನೋ ಸ್ಟ್ರಕ್ಚರ್ ಇದೆ. ಮಾರ್ಕೆಟ್ ನಾಳೆ ನೀವು ಟ್ರೇಡ್ ತಗೋಬೇಕಂದ್ರೆ ಯಾವಾಗ ತಗೋತೀರಿ ಅಂದ್ರೆ ಟ್ವೆಂಟಿ ಫೈವ್ ತೌಸಂಡ್ ಏಯ್ಟಿ ಕೆಳಗಡೆ ಬ್ರೇಕ್ ಡೌನ್ ಆಗಿ ಲೋವರ್ ಹೈ ಆಗುವಾಗ ಟ್ರೇಡ್ ತಗೊಂಡ್ರೆ ಸ್ಟಾಪ್ ಲಾಸ್ ಎಲ್ಲಿ ಕೂತ್ಕೊಳ್ಳುತ್ತೆ, ಇಲ್ಲಿ ಕೂತ್ಕೊಳ್ಳುತ್ತೆ. ಅಂಡ್ ಇದ್ರ ಪ್ರಕಾರ ಮಿನಿಮಮ್ ವೇವ್ಸ್ ಚೆಕ್ ಮಾಡಿದ್ರೆ ಇನ್ನೂರ ಐವತ್ತಂತ ಚೆಕ್ ಮಾಡಿದ್ರು ಕೂಡ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಬರ್ಬೋದು. ಅಂಡ್ ಅಲ್ಲಿ ಕೂಡ ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಕೂಡ ಇದೆ. ಬೇಕಾದ್ರೆ ಅದನ್ನು ಒಂದು ಕೂಡ ಅಡ್ವಾನ್ಸ್ ಆಗಿ ಡ್ರಾ ಮಾಡಿ ಇಟ್ಕೊಳ್ತೀರಿ, horizontal line, that is around twenty four eight hundred, right? So everything is set ನಾವ್. ಇದು ಈಸಿ ಕೆಲಸ, ಮತ್ತೆ this is easy ಕೆಲಸ, ಸೂಪರ್. ಇನ್ ಕೇಸ್ ಮಾರ್ಕೆಟ್ ನಿಮಗೆ by mistake gap up open ಆದ, ಲೈಕ್ ಟ್ವೆಂಟಿ ಫೈವ್ ಒನ್ ಥರ್ಟಿನೋ ಒನ್ ಫಿಫ್ಟಿನೋ, ಓಕೆ, ಈ ರೀತಿ ಓಪನ್ ಆಗಬಹುದು ಅಂತ ತಿಳ್ಕೋಣ. Let's switch to thirty minutes. Okay, ಮೂವತ್ತು ನಿಮಿಷದ ಪ್ರಕಾರ ಮಾರ್ಕೆಟ್ ನಿಮ್ಗೆ ಹೆಂಗ್ ಕಾಣುತ್ತೆ sir? It's a pressurise down side ನೋಡ್ಕೋತಿದ್ರಿ, lower structure ಇದ್ರೊಳಗೂ ಕಾಣ್ತಾ ಇದೆ. ಎನಿವೇ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಕೊಟ್ಟಿದೆ ಟ್ವೆಂಟಿ ಫೈವ್ ಒನ್ ಸಿಕ್ಸ್ಟಿ, ಒಂದು ಐವತ್ತರಿಂದ ಅರವತ್ತು ಪಾಯಿಂಟ್ ಪ್ಲಸ್ ಆಗಿ ಓಪನ್ ಆದ ಅಂತ ತಿಳ್ಕೊಳ್ರಿ. ಅವಾಗ ಏನಾಗ್ಬೋದು, ಮಾರ್ಕೆಟ್ ಆಲ್ರೆಡಿ ಜನ ಪುಟ್ಟಂತೂ ಬೈ ಮಾಡಿರ್ಬೋದು ಅಥವಾ ಸೆಲ್ ಮಾಡಿ ಇಟ್ಕೋಬಹುದಲ್ಲ, ಅವ್ರು ಎವರೇಜ್ ಮಾಡ್ಕೋಬಹುದು. ಅಥವಾ ಮಾರ್ಕೆಟ್ ಟ್ರಾಪ್ ಮಾಡೋದೇ ನಿಜ ಆದ್ರೆ ಈ ಲೋವರ್ ಹೈ ಸ್ಟ್ರಕ್ಚರ್ ಆಗಿದೆ ಅಲ್ಲ, ಇದನ್ನ ಮಾರ್ಕೆಟ್ ಏನ್ ಮಾಡ್ತಾನೆ, ಚೇಂಜ್ ಮಾಡ್ತಾನೆ, ಹೈಯರ್ ಲೋ ಕ್ರಿಯೇಟ್ ಮಾಡ್ಕೋತಾನೆ. ಸೊ ಆ ರೀತಿ ಆದ್ರೆ ಮಾರ್ಕೆಟ್ ನಲ್ಲಿ ಈ ಜನ ಸೆಲ್ ಮಾಡೋ ಜನ ಪೂರ್ತಿ ಶಾರ್ಟ್ ಕವರಿಂಗ್ ಮಾಡ್ಲಿಕ್ಕೆ ಹೋಗ್ತಾರೆ. Market will turn to twenty five two fifty ಅಲ್ಲ, ಟ್ವೆಂಟಿ ಫೈವ್ ತ್ರೀ ಫಿಫ್ಟಿನೂ ಬರುತ್ತೆ. Okay, understand it, very easy system ಇದೆ. ಓಕೆ, ಅದೇ ಮಾರ್ಕೆಟ್ ಗ್ಯಾಪ್ ಡೌನ್ ಕೂಡ ಆಗಬಹುದು, right? Okay, so around twenty five thousand ಹತ್ರ ಹತ್ರ ಒಂದು ಲೆವೆಲ್ ಆಗಿದೆ. ಮೊನ್ನೆ ಡಿ ಡಿವಿಯೇಷನ್ ಒಳಗಡೆ ಮೇಲೆಗಡೆ ಹೋಗಿದಲ್ಲ ಸರ್, ಈ ಲೆವೆಲ್ ಹತ್ರ ನಿಮಗೆ ಓಪನ್ ಆಯ್ತು ಟ್ವೆಂಟಿ ಫೈವ್ ತೌಸಂಡ್ ಥರ್ಟಿನೋ ಫೋರ್ಟಿನೋ.
ಓಕೆ, ಒಂದು ಮಾರ್ಕೆಟ್ ಇದನ್ನ ರೀಟೆಸ್ಟ್ ಮಾಡಬಹುದು ಗ್ಯಾಪ್ ಏರಿಯಾನ, ಮತ್ತೆ ಇಲ್ಲಿಂದ ಸೆಲ್ಲಿಂಗ್ ಕ್ರಿಯೇಟ್ ಮಾಡಬಹುದು. Small S L down side again. ಇಲ್ಲ ಮಾರ್ಕೆಟ್ ಹೋಲ್ಡ್ ಮಾಡ್ತಾನ ಅನ್ನೋದೇ ಇಲ್ಲಿ ಕ್ವೆಶನ್ ಮಾರ್ಕ್. ಇಲ್ಲ ಬ್ರೇಕ್ ಡೌನ್ ಅಥವಾ ಗ್ಯಾಪ್ ಡೌನ್ ಆದ್ಮೇಲೆ ಮಾರ್ಕೆಟ್ ಟ್ವೆಂಟಿ ಫೈವ್ ತೌಸಂಡ್ ಕೆಳಗಡೆ ಕಂಟಿನ್ಯೂಸ್ಲಿ ಮೊಮೆಂಟಮ್ ಮಾಡ್ತಾ ಇದೆ. This is easy. Twenty four eight hundred and twenty four nine hundred level first, twenty four eight hundred next ಟಾರ್ಗೆಟ್ಗಳು ಬರುತ್ತೆ ಅನ್ನುವ ಡೇಟಾ ಅಂತೂ ಸಿಕ್ತು ಅಂತ ತಿಳ್ಕೊತೀರಿ. ಡನ್. ಈಗ ಗ್ಯಾಪ್ ಅಪ್ ನು ಡಿಸ್ಕಷನ್ ಮಾಡಿದೀವಿ, ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದೀವಿ. ಅಂಡ್ ಮಾರ್ಕೆಟ್ ಒಳಗಡೆ ಅರ್ಲಿಯರ್ ಡೇಸ್ ಅಥವಾ ಈಗೂ ಕೂಡ ಏನ್ ನಡೀತಾ ಇದಪ್ಪ ಅಂದ್ರೆ ಟ್ರಂಪ್ ವಿಷಯನ ನಡೀತಾ ಇದೆ, ಯಾವಾಗ ಯಾರ ಮೇಲೆ ತಾರೀಫ್ ಆಗ್ತಾನೋ ಏನೋ ಎತ್ತ ಅಂತೇಳಿ. ಓಕೆ, ಅದ್ರ ಜೊತೆಗೆ ಕೆಲವೊಂದು ಎಕನಾಮಿಕ್ ಕ್ಯಾಲೆಂಡರ್ ಕೂಡ ಪಾಸ್ ಆನ್ ಮಾಡ್ತಾ ಇರಿ. ಆಪ್ಷನ್ ಚೇನ್ ನೋಡ್ಕೊಳ್ತೀರಿ, ಇವತ್ತು ಎಕ್ಸ್ಪೈರಿ ಆಗಿದೆ, ಬಟ್ ನಾವು ನೋಡೋದು next week options because to get proper support and results. Okay, proper support resistance ನೋಡ್ಲಿಕ್ಕೆ ನಾವು ಟ್ರೈ ಮಾಡ್ಕೊಳಿಕ್ ಹೋದ್ರೆ ಟ್ವೆಂಟಿ ಫೈವ್ ತೌಸಂಡ್ ಅಲ್ಲಿ ಒಂದು ಮೂವತ್ತ್ ಮೂರು ಲಕ್ಷ ಓಪನ್ ಇಂಟ್ರೆಸ್ಟ್ ಇದೆ. ಈಗ ಲಾಜಿಕಲ್ ಕಾಲ್ ನಲ್ಲಿ ಕಮ್ಮಿ ಇದೆ. So twenty five thousand work like a solid support. So market ನಾಳೆ ಇದರ ಕೆಳಗಡೆ ಹೋದ್ರೆ ಒಂದ್ ಮೊಮೆಂಟಮ್ ಅಂತೂ ಬರುವ ಸಾಧ್ಯತೆ ಹೆವಿ ಕಾಣುತ್ತೆ. ಅಪ್ಸೈಡ್ ಅಲ್ಲಿ ನೋಡಿದ್ರೆ ಟ್ವೆಂಟಿ ಫೈವ್ ಟೂ ನಲ್ಲಿ ಆಲ್ರೆಡಿ ನಿಮ್ಗೆ ಒಂದು ಐವತ್ತೇಳರಿಂದ ಐವತ್ತೆಂಟು ಲಕ್ಷ ಓಪನ್ ಬಿಲ್ಟಪ್ ಇದೆ. ಓಕೆ, ಈ ಬಿಲ್ಟಪ್ ಏನಪ್ಪಾ ಅಂದ್ರೆ ಸೆಲ್ಲರ್ಸ್ಗಳು ಇವರು. ಮಾರ್ಕೆಟ್ ಬೈ ಮಿಸ್ಟೇಕ್ ನಿಮಗೆ ಗ್ಯಾಪ್ ಅಪ್ ಆಗಿ ಹೈಯರ್ ಲೋ ಆಗ್ತಾ ಇದ್ರೆ there is higher chance market ನಲ್ಲಿ ಈ short covering like call writer short covering ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಮಾರ್ಕೆಟ್ ಓಡುವ ಎಲ್ಲಾ ಸಾಧ್ಯತೆ ಕೂಡ ಇದೆ. ಸೊ ಎರಡು ಆಂಗಲ್ ಇಂದ ಡಿಸ್ಕಷನ್ ಮಾಡಿದ್ವಿ. Let's go to the Sensex. Sensex ಅಲ್ಲಿ ನೋಡ್ಕೋತೀರಿ, ವ್ಯಾಲ್ಯೂಬಲ್ ಏರಿಯಾಗಳನ್ನ ಡ್ರಾ ಮಾಡಿದ್ ಅದೇ ರೀತಿ ಇಟ್ಕೋಣ. So look at this eighty two thousand five hundred level. Market ಅಂತೂ ಇದನ್ನ ಬ್ರೇಕ್ ಡೌನ್ ಮಾಡ್ಕೊಂಡಿದ್ದಾನೆ. ನಿಮ್ಗೆ ಹೈಯರ್ ಟೈಮ್ ಪ್ರಕಾರ ಹೌದು ಸರ್ ಇದು ಎಂ ಪ್ಯಾಟರ್ನ್ ತರ ಕಾಣ್ತಾ ಇದೆ, ಸೊ ಈ ನೆಕ್ ಬ್ರೇಕ್ ಡೌನ್ ಕೂಡ ಕಾಣ್ತಾ ಇದೆ. Yes, it's right. So lower structure ಆಗ್ತಾರ ಆಗ್ತಾ ಇದ್ರೆ ಮಾರ್ಕೆಟ್ ಏಯ್ಟಿ ಟೂ ತೌಸಂಡ್ ಕೂಡ ಇದೆ ಅಂಡ್ ಕೆಳಗಡೆ ಏಯ್ಟಿ ಒನ್ ಏಟ್ ಹಂಡ್ರೆಡ್ ಕೂಡ ಇದೆ. Okay, whereas by surprise market gap up open ಆದ್ರೆ ಆವಾಗ ಮಾರ್ಕೆಟ್ ಇದು ದಿಕ್ ತಪ್ಪಿಸುತ್ತೆ. ಓಕೆ, ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ಯೂಶಲಿ ಮಾರ್ಕೆಟ್ ಏನ್ ಮಾಡ್ತಾನೆ, ಈ ರೀತಿ ಗ್ಯಾಪ್ ಅಪ್ ಕೊಟ್ಬಿಟ್ಟು ಓಕೆ ನಿನ್ನೆ ಸೆಲ್ ಮಾಡಿದವ್ರನ್ನ ಓಕೆ ಸ್ಟಾಪ್ ಹಂಟಿಂಗ್ ಮಾಡಿಸ್ತಾನೆ, ಆಮೇಲೆ ಸ್ಲೋಲಿ ಮತ್ತೆ ಅದೇ ಸ್ಟೈಲ್ ಅಲ್ಲಿ ಕೆಳಗಡೆ ಬರ್ತಾನೆ. ಇದು ರೀತಿ ಆಗುತ್ತೆ market, do understand. So market ನಲ್ಲಿ ಹೈಯರ್ ಲೋ ಆಗುತ್ತೋ ಅಥವಾ ಲೋ ಬ್ರೇಕ್ ಕಂಟಿನ್ಯೂ ಆದ್ರೆ ಇಲ್ಲಿವರೆಗೂ ಬಂದು ಇದನ್ನು ಕೂಡ ಫೇಲ್ ಆದ್ರೆ market will be easy down side. Yes, market ಈಗ ಗ್ಯಾಪ್ ಡೌನ್ ಓಪನ್ ಮಾಡದಂತ ತಿಳ್ಕೊಳ್ಳಿಕ್ಕೆ ಈ ಜಾಗನ ಯೂಸ್ ಮಾಡೋಣ. That is exactly eighty two thousand level. ಒಂದು ಇನ್ನೂರು ಪಾಯಿಂಟ್ ಗ್ಯಾಪ್ ಡೌನ್ ಓಪನ್ ಆಗಿದೆ. ವಾಪಸ್ ಮಾರ್ಕೆಟ್ ಇಲ್ಲಿಂದ ಒಂದು ಬೌನ್ಸ್ ಕೊಡಬಹುದು, ಫೇಲ್ ಆದ್ರೆ ಕಂಟಿನ್ಯೂ ಆಗುತ್ತೆ. ಓಕೆ, ಸೊ ವ್ಯಾಲ್ಯೂಬಲ್ ಏರಿಯಾನ ಡ್ರಾ ಮಾಡಿದೀವಿ eighty two thousand five hundred level, eighty two thousand eight hundred level upper side, bottom ಅಲ್ಲಿ ಏಯ್ಟಿ ಟೂ ತೌಸಂಡ್, ಕೆಳಗಡೆ eighty one eight hundred are the most valuable areas. Bank Nifty ನೋಡ್ಕೋತಿದ್ರಿ, important ಏನಪ್ಪಾ ಇದನ್ನ ಡೇ ಆಂಗಲ್ ಇಂದ ನೋಡ್ಕೊಳ್ಳಿ, ಅಂದ್ರೆ ಚೆನ್ನಾಗಿ ಗೊತ್ತಾಗುತ್ತೆ. ಸೊ ಲುಕ್ ಅಟ್ here, ನಿನ್ನೆ ಇದನ್ನ ನಾವು ಡ್ರಾ ಮಾಡಿದ್ವಿ as a resistance trend line ಅಂತ ಹೇಳಿ, ಅಂಡ್ ಇದನ್ನು ಕೂಡ ಡಿಸ್ಕಷನ್ ಮಾಡಿದ್ವಿ, ಇದನ್ನ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಆದ್ರೆ ಮೊಮೆಂಟಮ್ ಆಗೋದ್ ಬಗ್ಗೆ. ಬಟ್ ಇದೇ ಜಾಗದಿಂದ ಅದೇ ಪ್ರಮಾಣದಲ್ಲಿ ಸೆಲ್ಲಿಂಗ್ ಬಂದಿದೆ. ಸೊ ನೋಡ್ಕೊಳ್ಳಿ ಯಾವಾಗ ಯಾವಾಗ ಬಂದಿದೆ ಅಲ್ಲ ಸರ್, ಅದೇ ರೀತಿ ಸೆಲ್ಲಿಂಗ್ ಪ್ರಮಾಣ ಬಂದಿದೆ ಅಂದ್ರೆ definitely sellers are pressurising every time market goes ups.
ಸೊ ಮಾರ್ಕೆಟ್ ನಲ್ಲಿ ಸೆಲ್ಲರ್ ಸ್ಟ್ರಾಂಗ್ ಇದಾರೆ ಅಂತ ಆಯ್ತು ಈ ಜಾಗಗಳಲ್ಲಿ. ಸೊ ಹಂಗಾದ್ರೆ ಕೆಳಗಡೆ ಸಪೋರ್ಟ್ ಎಲ್ಲಿ ಸ್ಟ್ರಾಂಗ್ ಇದೆ ಅದನ್ನು ಕೂಡ ಡ್ರಾ ಮಾಡಿ ಇಟ್ಕೊಂಡ್ಬಿಡಿ. ನಾವು ಮಾರ್ಕೆಟ್ ಏನಾಗ್ಬೋದು ಅಂತ ತಿಳ್ಕೊಳ್ಳಿ ಟ್ರೈ ಮಾಡೋಣ. That is here. So around fifty six thousand seven hundred ಹತ್ರ ಹತ್ರ ಒಂದು ಮಾರ್ಕೆಟ್ ಅಲ್ಲಿ ಒಂದು ಸಪೋರ್ಟ್ ಬಿಲ್ಡಪ್ ಇದೆ. Because market ಇದ್ರ ಕೆಳಗಡೆ ಕ್ಲೋಸ್ ಕೊಡ್ಲಿಕ್ಕೆ ಆಗೇ ಇಲ್ಲ ನೋಡ್ಕೊಳ್ಳಿ ಎಷ್ಟೋ ದಿನಗಳಿಂದ. ಸೊ ಏನ್ ಮಾಡೋಣ, ಇದನ್ನೇ ನಾನು ಒನ್ ಅವರ್ ಸ್ವಿಚ್ ಮಾಡ್ಕೋತೀನಿ ಅಂಡ್ ಅನಾಲಿಸಿಸ್ ಮಾಡ್ಲಿಕ್ಕೆ ಶುರು ಮಾಡ್ತೀನಿ. ಓಕೆ, ರೈಟ್ ನಾವು ಮೇಜರ್ ಲೆವೆಲ್ ಸಪೋರ್ಟ್ ಎಕ್ಸಾಕ್ಟ್ಲಿ ಮಾರ್ಕ್ ಮಾಡ್ತೀನಿ fifty six thousand six hundred level exactly. Because market ಇಲ್ಲಿ ಡಬಲ್ ಬಾಟಮ್ ಆಗಿದ್ದು ಕೂಡ ಇದೆ ಅಂಡ್ ಮಾರ್ಕೆಟ್ ಇಂದ ಜಂಪ್ ಆಗಿದ್ದು ಕೂಡ ಇದೆ. ಓಕೆ, ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಓಪನ್ ಮಾಡ್ದ. ಸೊ ಆಬ್ವಿಯಸ್ಲಿ ಈ ಜಾಗ ಏನಿದೆ ಸರ್, ಸಪೋರ್ಟ್ ಇದೆ, ಎಲ್ರಿಗೂ ಗೊತ್ತಾಗುತ್ತೆ. ಆಕ್ಸಿಸ್ ಬ್ಯಾಂಕ್ ರಿಸಲ್ಟ್ ಬಂತಲ್ಲ. ಓಕೆ, ಸೊ ಮಾರ್ಕೆಟ್ ನಲ್ಲಿ ಇದು ಆಕ್ಸಿಸ್ ಬ್ಯಾಂಕ್ ರಿಸಲ್ಟ್ಗೋಸ್ಕರ ಏನಾದ್ರು ಹೆಚ್ಚು ಕಮ್ಮಿ ಕೂಡ ಆದ್ರೆ ಫಿಫ್ಟಿ ಸಿಕ್ಸ್ ಸಿಕ್ಸ್ ಹಂಡ್ರೆಡ್ ಕೆಳಗಡೆ ಹೋದ್ರೆ ಫ್ರೀ ಮೊಮೆಂಟಮ್ ಇದೆ. So it's can be easy trade setup for you if market fifty six thousand six hundred ಕೆಳಗಡೆ ಹೋದ್ರೆ ಆವಾಗ ನೀವು ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಮಾಡೋದು ಈ ಗ್ಯಾಪ್ ಏರಿಯಾಗಳನ್ನ. So around fifty six thousand ಹತ್ರ ಹತ್ರ ಬರುತ್ತೆ, ಇದನ್ನ ಟೂ ಹಂಡ್ರೆಡ್ ಅನ್ಬೋದು, fifty six two hundred level. So ನಾನ್ನೂರು ಪಾಯಿಂಟ್ ನ ಟಾರ್ಗೆಟ್ ಮಾಡ್ತೀರಿ. ಸೊ ಈವನ್ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಅಥವಾ ಗ್ಯಾಪ್ ಡೌನ್ ಓಪನ್ ಆಗ್ಬಿಟ್ಟು ಬ್ರೇಕ್ ಡೌನ್ ಆದ್ರೆ ಇದನ್ನ ಥಿಂಕ್ ಮಾಡಿದ್ರಿ. Okay, by mistake market gap up ಕೂಡ ಆಯಿತು ಅಂತ ತಿಳ್ಕೋಣ. So around fifty six thousand nine hundred ಅಥವಾ ಫಿಫ್ಟಿ ಸೆವೆನ್ ತೌಸಂಡ್ ಓಪನ್ ಆಗಿದೆ ನೋಡ್ಕೋತೀರಿ. ಇವತ್ತಿನ ಬ್ರೇಕ್ ಡೌನ್ ಲೆವೆಲ್ ಮಾರ್ಕೆಟ್ ಇದ್ರ ಮೇಲೆಗಡೆ ಹೋಲ್ಡ್ ಮಾಡ್ತಾನ ಕ್ವೆಶನ್ ಮಾರ್ಕ್. ಹೋಲ್ಡ್ ಮಾಡಿ ಹೈಯರ್ ಲೋ ಆದ್ರೆ ನಿಮ್ಮ ಟಾರ್ಗೆಟ್ ಕಣ್ಮುಂದೆನೇ ಇದೆ, ಹಾರ್ಡ್ಲಿ ನೂರ್ ನೂರ ಐವತ್ತು ಪಾಯಿಂಟ್ ಅಷ್ಟೇ. ಬಟ್ ವೆರಾಸ್ ಗ್ಯಾಪ್ ಅಪ್ ಕೊಟ್ಟ ಮೇಲೆ ಮಾರ್ಕೆಟ್ ಇದನ್ನ ಟ್ರಾಪ್ ಮಾಡಿಬಿಟ್ಟು ಇಲ್ಲಿಂದ ಸೆಲ್ಲಿಂಗ್ ಕೂಡ ಕ್ರಿಯೇಟ್ ಮಾಡ್ಕೋಬಹುದು. Be ready with this one. So ಲೆವೆಲ್ಗಳನ್ನ discussion ಮಾಡಿದೀವಿ ಅಂಡ್ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಡ್ರಾ ಮಾಡಿದೀವಿ. ಇದನ್ನ ನೀವು ಕೂಡ ಮಾರ್ಕ್ ಮಾಡಿಟ್ಕೊಂಡು ಈ ಅವಕಾಶಗಳನ್ನ ಸಿಕ್ಕರೆ ನೀಟಾಗಿ ಪೊಸಿಷನ್ಸ್ ತಗೋತೀರಿ. What about mid cap Nifty ಆಯ್ತು, ಫಿನ್ ನಿಫ್ಟಿ ಒನ್ ಸೆಕೆಂಡ್ ಮೊದಲು ಫಿನ್ ಫಿನ್ ನಿಫ್ಟಿ ಡಿಸ್ಕಷನ್ ಮಾಡೋಣ, ಇಂಪಾರ್ಟೆಂಟ್ ಇದೆ. ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ ಅಂಡ್ ಲಾಜಿಕಲ್ ಮೇಜರ್ ಸಪೋರ್ಟ್ಸ್ ಗಳನ್ನ ಡ್ರಾ ಮಾಡೋಣ using some parallel channel. Okay, let's see this one. So parallel channel use ಮಾಡೋಣ, ಒಂದು ಎರಡು ಮೂರು. ಸೊ ರ್ಯಾಂಡಮ್ಲಿ ಡ್ರಾ ಮಾಡಿದೆ ಸಪೋರ್ಟ್ ಅಂತ. ಲುಕ್ here. So market ನಲ್ಲಿ next expected level support around twenty six thousand seven hundred ಆಸ್ಪಾಸ್ ಇದೆ, ಸೆವೆನ್ ಟ್ವೆಂಟಿ ಸೆವೆನ್ ತರ್ಟಿ ಅನ್ಬೋದು. ಓಕೆ, ಸೊ ಈಗ ನೆಕ್ಸ್ಟ್ ಇನ್ನೊಂದು ಲೆವೆಲ್ ನ ಡ್ರಾ ಮಾಡ್ಕೊಳ್ತೀವಿ ಈಸಿ ಸಿಸ್ಟಮ್ ಮಾಡ್ಕೊಳ್ಳಿಕ್ಕೆ. That is this one. Okay, market ಈ ಜಾಗ ಕೂಡ ಇಂಪಾರ್ಟೆಂಟ್. ಯಾಕೆ twenty six eight hundred important ಇದೆ? ಮಾರ್ಕೆಟ್ ನೋಡಿ ಹೋಲ್ಡ್ ಮಾಡಿದ, ಫೇಲ್ ಮಾಡಿದ, ಮತ್ತೆ ಹೋಲ್ಡ್ ಮಾಡಿದ ಅಂಡ್ ಮತ್ತೆ ನಿಂತ್ಕೊಂಡಿದ್ದಲ್ಲೇ ಇದೆ. ಫೇಲ್ ಮಾಡಿದ್ರೆ ಮ್ಯಾಕ್ಸಿಮಮ್ ಈ ರೇಂಜ್ ಒಳಗಿದ್ರೆ ಟ್ರೇಡ್ ಸಕ್ಸಸ್ ಆಗುದಿಲ್ಲ ಅಥವಾ ಮಾರ್ಕೆಟ್ ರೇಂಜ್ ಬೌಂಡ್ ಆಕ್ಷನ್ ನ ಶೋಕಾಸ್ ಮಾಡೋದು. ಬೇರೆ ಆಸ್ ಮಾರ್ಕೆಟ್ ಇಲ್ಲೇ ಎಲ್ಲ ಓಪನ್ ಆಗಿ ಟ್ವೆಂಟಿ ಸಿಕ್ಸ್ ಏಟ್ ಮೇಲೆ ಓಪನ್ ಆಗ್ಬಿಟ್ಟು ಹೈಯರ್ ಸ್ಟ್ರಕ್ಚರ್ ಮಾಡಿದ್ರೆ ವಾಪಸ್ ಉಲ್ಟಾ ಮೇಲ್ಗಡೆ ಹೋಗುತ್ತೆ ಅಂತ ತಿಳ್ಕೊಳ್ತೀರಿ, correct? Whereas free way momentum ಎಲ್ಲಿ ಸಿಗುತ್ತೆ? Yes, twenty six thousand seven twenty ಹತ್ರ ಹತ್ರ ಏನ್ ನಮಗೆ ಸಪೋರ್ಟ್ ಡ್ರಾ ಮಾಡಿದೀವಲ್ಲ, ಇದನ್ನ ಬ್ರೇಕ್ ಡೌನ್ ಆದ್ರೆ ನಮಗೊಂದು ಫ್ರೀ ವೇ ಸಿಗುವ ಎಲ್ಲಾ ಸಾಧ್ಯತೆ ಇದೆ. ಸೊ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಗಳನ್ನ ಡ್ರಾ ಮಾಡಿ ಇಟ್ಕೊಳ್ತೀರಿ. That is around this one area. So gap down area ಹತ್ರ ಹತ್ರ ನೋಡ್ತಿದ್ದೀನಿ, like twenty six thousand five hundred ಹತ್ರ. ಇವನ್ ಇದನ್ನ ಗ್ಯಾಪ್ ಡೌನ್ ಆಂಗಲ್ ಇಂದ ಕೂಡ ಆದ್ರೂ ಥಿಂಕ್ ಮಾಡಿದ್ರು ಈಸಿ ಇದೆ. ಗ್ಯಾಪ್ ಅಪ್ ಆಂಗಲ್ ಇಂದ ಬೈ ಮಿಸ್ಟೇಕ್ ಓಪನ್ ಆದ್ರೆ around twenty six thousand eight eighty ಹತ್ರ ಓಪನ್ ಆಗಿದೆ ಅಂತ ಇಟ್ಕೊಳ್ಳಿ. ಆಬ್ವಿಯಸ್ಲಿ ಇಲ್ಲಿಂದ ಮಾರ್ಕೆಟ್ ಸಪೋರ್ಟ್ ಇತ್ತು, ಫೇಲ್ ಆಗಿದೆ, ಹೋಲ್ಡ್ ಮಾಡಬಹುದು. ಓಕೆ, ಅಥವಾ ಸ್ಲೋಲಿ ನೆಗೆಟಿವ್ ಆಗ್ತಾ ಆಗ್ತಾ ಕೆಳಗಡೆ ಕೂಡ ಬರ್ಬೋದು. Only expect here is a easy system. Okay, so let's go mid cap Nifty here. Mid cap Nifty ನೋಡ್ಕೋತಿದ್ರಿ, ಇವತ್ತು ಏನಾಗಿದೆ, ನಿನ್ನೆ ಏನ್ ಎಕ್ಸ್ಪೆಕ್ಟೆಡ್ ಮಾಡಿದ್ವಿ? ಎಸ್, ಮಾರ್ಕೆಟ್ ಈ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ವಲ್ಲ, ಇದನ್ನ ಬ್ರೇಕ್ಔಟ್ ಆಗಿ ಮೇಲ್ಗಡೆ ಹೋದ್ರೆ ಹದಿಮೂರು ಸಾವಿರ ನಾನ್ನೂರ ಐವತ್ತು ಎಕ್ಸ್ಪೆಕ್ಟ್ ಮಾಡಿದ್ವಿ. ಬಟ್ ಮಾರ್ಕೆಟ್ ಏನ್ ಮಾಡ್ದ? ಫೇಲ್ ಮಾಡ್ದಾನೆ ಹದಿಮೂರು ಸಾವಿರದ ಮುನ್ನೂರು ಲೆವೆಲ್ನ ಫೇಲ್ ಮಾಡ್ಬಿಟ್ಟು ಕೆಳಗಡೆ ಬರ್ತಾ ಇದೆ, ಹದಿಮೂರು ಸಾವಿರ ಇನ್ನೂರ ಐವತ್ತರ ಹತ್ರ ಹತ್ರ ಬರ್ತಾ ಇದೆ. ಓಕೆ, ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಎಲ್ಲಾದ್ರೂ ಇದೆಯಾ? Yes, look at here. Market ಅಲ್ಲಿ ಲಾಂಚ್ ಆಗಿದ್ದು ಇಲ್ಲಿಂದನೇ ಇದೆ. ಓಕೆ, ಅರ್ಲಿಯರ್ ಲೆವೆಲ್ಸ್ಗಳು ಇಲ್ಲೇ ಇದೆ, ನೋಡ್ಕೊಳ್ರಿ ಎಷ್ಟು ಈಸಿ ಇದೆ ಅಂತ ತಿಳ್ಕೊಳ್ಳಿಕ್ಕೆ. So look at here, hold hold go. So hold hold ಆಗಿ ಫೇಲ್, ಮತ್ತೆ ಹೋಲ್ಡ್ ಆದ್ಮೇಲೆ ಮೇಲ್ಗಡೆ. ಸೊ ವಾಪಸ್ ಮಾರ್ಕೆಟ್ ಹದಿಮೂರು ಸಾವಿರ ಇನ್ನೂರ ಹತ್ರ ಒಂದ್ ಮೇಜರ್ ಲೆವೆಲ್ ಸಪೋರ್ಟ್ ಇದೆ. ಈವನ್ ಮಾರ್ಕೆಟ್ ಒಂದು ಅರವತ್ತೈವತ್ತು ಪಾಯಿಂಟ್ ಗ್ಯಾಪ್ ಡೌನ್ ಕೊಟ್ಟರು ಇಲ್ಲಿ ಹೋಲ್ಡ್ ಮಾಡಬಹುದು, ಉಲ್ಟಾ ಮೇಲ್ಗಡೆ ಬರ್ಬೋದು, but it's range bound action. Easy ಎಲ್ಲಿದೆ? ಹದಿಮೂರು ಸಾವಿರದ ಇನ್ನೂರು ಕೆಳಗಡೆ ಮಾರ್ಕೆಟ್ ಲೋವರ್ ಆದ್ರೆ ಈಸಿ ಇದೆ. ಓಕೆ, ವ್ಯಾಲ್ಯೂಬಲ್ ಏರಿಯಾ ಇದೆ, ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ ಅಂತ ತಿಳ್ಕೊತೀನಿ. ಸೊ ಇವತ್ತು ಕೆಲವೊಂದು ರಿಸಲ್ಟ್ ಬಂದಿದೆ ಎಕ್ಸಿಸ್ ಬ್ಯಾಂಕ್ ಇದು. ಸೊ ಆಕ್ಸಿಸ್ ಬ್ಯಾಂಕ್ ಏನ್ ಆಗಿದೆ ಅಂಡ್ ಏನ್ ಮಾಡಬಹುದು ನಾವು? Okay, look at here, day angle structure ನೋಡ್ಕೊಳ್ತೀರಿ. Okay, so day angle ಪ್ರಕಾರ ಮಾರ್ಕೆಟ್ ಅಬೌಟ್ ಟು ಫಾಲ್ ಅನ್ನೋ ಸ್ಟ್ರಕ್ಚರ್ ಅಲ್ಲೇ ಇದೆ, ಲೋವರ್ ಸ್ಟ್ರಕ್ಚರ್ ಇದೆ. ಅಂಡ್ ನೋಡ್ಕೊಳ್ತೀರಿ ಎಕ್ಸಾಕ್ಟ್ಲಿ ಸಪೋರ್ಟಿಗೆ ಬಂದು ನಿಂತ್ಕೊಂಡಿದೆ. ಓಕೆ, ನಾಳೆ ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡಿದ್ರೆ ಮೇಲ್ಗಡೆ, ಇಲ್ಲ ಅಂದ್ರೆ ಕೆಳಗಡೆ. ಸೊ ಇದ್ರ ಬೇಸಿಸ್ ಮೇಲೆ ಡಿಪೆಂಡ್ ಇದೆ BANK NIFTY ಕೂಡ, because one of the major okay weightage follow ಮಾಡುತ್ತೆ ಇದ್ರೊಳಗೆ ಕೂಡ. ಸೊ ಮೇಜರ್ ಇದೆ ಮಾರ್ಕೆಟ್ ಹದಿನ ಹನ್ನೊಂದು ನೂರ ಐವತ್ತು ಐದು ಅಥವಾ ಐವತ್ತಾರು ಆಸ್ಪಾಸ್ ಬರುತ್ತೆ. ಇದನ್ನ ಫೇಲ್ ಆದ್ರೆ ಕೆಳಗಡೆ ಇದೆ. ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಕಾಣ್ತಾ ಇರೋದು ಹನ್ನೊಂದು ನೂರ ಇಪ್ಪತ್ತರ ಆಸ್ಪಾಸ್ ಇದೆ. ಗ್ಯಾಪ್ ಡೌನ್ ಓಪನ್ ಆಗ್ಬೋದು, why not? Okay, even gap up open ಆಗ್ಬೋದು. ಆವಾಗ ಮಾರ್ಕೆಟ್ ನಮ್ಮ ಕಂಟ್ರೋಲ್ ಸಿಗೋದಿಲ್ಲ, ವೇಟ್ ಅಂಡ್ ವಾಚ್ ಮಾಡಿ ತಗೊಳ್ಳೋಣ. ಓಕೆ, ಸೊ ಕೆಲವು ಇಂಟ್ರಾಡೇ ಸ್ಟಾಕ್ಸ್ ಒಳಗಡೆ ಡಿಸ್ಕಷನ್ ಮಾಡ್ಲಿಕ್ಕೆ ಹೀರೋ ಮೋಟರ್ ಕಾರ್ಪ್ ಇದೆ. ಸೊ ನೋಡ್ಕೋತಿದ್ರೆ ನಿನ್ನೆ ಡಿಸ್ಕಷನ್ ಮಾಡಿದ್ವಿ ಮಾರ್ಕೆಟ್ ನಲ್ಲಿ ಕಾನ್ಸಲ್ಟೇಷನ್ ಆಗೋ ಬಗ್ಗೆ. ಕಾನ್ಸಲ್ಟೇಷನ್ ಅಂತೂ ಆಗಿದೆ, ಓನ್ಲಿ ಲಾಂಚಿಂಗ್ is pending ಅಂತ ಕಾಣ್ತಾ ಇದೆ. ಸೊ ಮಾರ್ಕೆಟ್ ಅದರ ಮೇಲ್ಗಡೆ ಯಾವ್ದಪ್ಪ ನಾಲ್ಕು ಸಾವಿರದ ನಾನ್ನೂರ ಐವತ್ತರ ಆಸ್ಪಾಸ್ ಬರುತ್ತೆ. ಇದರ ಮೇಲ್ಗಡೆ ಕ್ಲೋಸ್ ಆಗಿ ಹೈಯರ್ ಲೋ ಆಗ್ತಾ ಇದ್ರೆ one hour perspective you can go for buy structure ಇದೆ. ಅಂಡ್ ಎಚ್ ಎ ಎಲ್ ಯಾಕೆ ತಗೊಂಡು ಬಂದಿದ್ದೀರಿ ನೋಡ್ಕೊಳ್ತೀರಿ. ಈಗ market okay after the so much consolidation ಆಯ್ತು ಸರ್. ಓಕೆ, ಒಂದು high, lower high, lower high and lower high and break down ಆಗಿದೆ. ಸೊ ಮಾರ್ಕೆಟ್ ಕೆಳಗಡೆ ಹೋಗುವ ಸೂಚನೆ ಇದೆ. ಶೋಕಾಸ್ ಮಾಡಿದೆ, ಸ್ಟಾಪ್ ಲಾಸ್ ಇಲ್ಲಿ ಕೂತ್ಕೊಳ್ಳುತ್ತೆ. ಇನ್ ಕೇಸ್ ಕಾಲ್ ರೈಟರ್ ಇದ್ರೆ ಚೆನ್ನಾಗಿ ದುಡ್ಡು ಮಾಡ್ಕೋತೀರಿ. ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಬರೋದು ನಾಲ್ಕು ಸಾವಿರ ಆರ್ನೂರು ಅಂಡ್ ಇನ್ನೂ ಇದನ್ನ ಬ್ರೇಕ್ ಆದ್ರೆ ನಾಲ್ಕು ಸಾವಿರದ ನಾನ್ನೂರು. ಸೊ ಎಚ್ ಎಲ್ ಇಂಪಾರ್ಟೆಂಟ್ ಇದೆ, ಚೆಕ್ ಮಾಡ್ಕೊಳ್ಳಿ. ಎಲ್ ಟಿ ಯಾಕೆ ಚೆಕ್ ಮಾಡ್ತೀರಿ? ಸಿ, ಇದ್ರೊಳಗೆ ಕೂಡ ಸ್ಟ್ರಕ್ಚರ್ ಏನಿದೆ ಸರ್, ನೆಗೆಟಿವ್ನೇ ಇದೆ. ಸೊ ಮೇಜರ್ ಸ್ಟಾಕ್ಗಳು ಕೂಡ ನೆಗೆಟಿವ್ ಕೊಡ್ತಾ ಇದೆ ಅಂಡ್ ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ನ ಬ್ರೇಕ್ ಡೌನ್ ಆಗುವ ಹಂತದಲ್ಲೇ ಇದೆ. ಅಂಡ್ ಇನ್ ಕೇಸ್ ನಾಳೆ ಮಾರ್ಕೆಟ್ ಮೂರ್ ಸಾವಿರದ ನಾಲ್ಕುನೂರ ಎಪ್ಪತ್ತೊಂದು ಇವತ್ತಿನ ಲೋ ಏನಾದ್ರೂ ಬ್ರೇಕ್ ಡೌನ್ ಆದ್ರೆ ಕಂಟಿನ್ಯೂಷನ್ ಎಕ್ಸ್ಪೆಕ್ಟ್ ಮಾಡ್ತೀರಿ ಮೂರ್ ಸಾವಿರದ ಮುನ್ನೂರ ಐವತ್ತು. ಸೊ ಇದು ನಿಫ್ಟಿಗೆ ಒಂದು ಹೊಡೆತ ಅಂತ ತಿಳ್ಕೊಬೋದು. ಈವನ್ ಟಿ ಸಿ ಎಸ್ ಕಲ್ ಕೂಡ ಅದೇ ರೀತಿ ಸ್ಟ್ರಕ್ಚರ್ ಇದೆ.
ನೋಡ್ಕೋತೀರಿ, ಈ ಜಾಗದಲ್ಲಿ ಮುಂಚೆ ಟೈಮ್ ಪಾಸ್ ಮಾಡಿ ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗೋ ಜಾಗದಲ್ಲೇ ಮಾರ್ಕೆಟ್ ಏನಾಗಿದೆ ಸರ್, ಹೋಲ್ಡ್ ಮಾಡಿದೆ, ಇನ್ನೇನು ಬೀಳುವ ಚಾನ್ಸಸ್ಸೇ ಕಾಣ್ತಾ ಇದೆ. ಸೊ ಇವತ್ತಿನ ಲೋ ಅಥವಾ ಮೂರ್ ಸಾವಿರದ ಇನ್ನೂರು ಲೆವೆಲ್ ನ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ ಲೋವರ್ ಸ್ಟ್ರಕ್ಚರ್ ಇಲ್ಲಿದೆ. So you can continue for a target about even three thousand coming nowadays. Okay, T C S ಕೂಡ ಅರ್ಥ ಮಾಡ್ಕೊಂಡಿದ್ರಿ. What about next stocks? Okay, let's see here D L F. So D L F ಅಲ್ಲಿ ಒಂದು ಸ್ಟ್ರಕ್ಚರ್ ಇದೆ, ನೋಡ್ಕೊಳ್ರಿ. ಏನ್ ಸ್ಟ್ರಕ್ಚರ್ ಇದೆ? ಮಾರ್ಕೆಟ್ ಬ್ರೇಕ್ಔಟ್ ಆಗಿದೆ, ಏನ್ ಹೋಲ್ಡ್ ಔಟ್ ಮಾಡ್ತಾ ಇದೆ. ಸೊ ಪ್ರೈಸ್ ಆಕ್ಷನ್ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಪ್ರೈಸ್ ಆಕ್ಷನ್ ಕಾನ್ಸೋಲಿಡೇಷನ್ ಶೋಕಾಸ್ ಮಾಡುತ್ತೆ. ಅಂದ್ರೆ ಹೋಲ್ಡ್ ಮಾಡಿದೆ ನಿಜ ಆಯ್ತು ಅಂದ್ರೆ market is about to go for nine hundred. ನೋಡೋಣ ಮಾರ್ಕೆಟ್ ನಾಳೆ ಏನಾದ್ರು ಟಾಪ್ ಬ್ರೇಕ್ ಆಗಿ ಹೋಗ್ತಾ ಇದ್ರೆ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡೋಣ. ರಿಲಯನ್ಸ್ ನೋಡ್ಕೋತೀರಿ, ರಿಲಯನ್ಸ್ ಅಲ್ಲಿ ಏನಾಗ್ತಾ ಇದೆ? ಸೊ ಆಬ್ವಿಯಸ್ಲಿ ಮಾರ್ಕೆಟ್ ನಲ್ಲಿ ಈಗ ನಿನ್ನೆ ಗ್ರೀನ್ ಕ್ಯಾಂಡಲ್ ಆಗಿತ್ತು, ಇವತ್ತು ಸೆಲ್ಲಿಂಗ್ ಕ್ಯಾಂಡಲ್ ಆಗಿದೆ. ಓಕೆ, ಬಟ್ ಈ ಬಯರ್ಸ್ ಎಲ್ಲಿದ್ದಾರೆ? ಲಾಸ್ಟ್ ಟೈಮ್ಗೆ ಇಲ್ಲಿದ್ದಾರೆ, ನಿನ್ ಅಂದ್ರೆ ಮೊನ್ನೆಯ ಕ್ಲೋಸ್ ಬಗ್ಗೆ. ಸೊ ಅದರ ಕೆಳಗಡೆ ಏನಾದ್ರು ಕಂಟಿನ್ಯೂಷನ್ ಡೌನ್ ಸೈಡ್ ಹೋದ್ರೆ, ಫೋರ್ಟೀನ್ ಸೆವೆಂಟಿ ಕೆಳಗಡೆ ಹೋದ್ರೆ ನಮಗೆ ನೆಕ್ಸ್ಟ್ ಲೆವೆಲ್ ಕಾಣ್ತಾ ಇರೋದು ಹದಿನಾಲ್ಕು ನೂರ ಐವತ್ತು. ಸೊ ಮೋಸ್ಟ್ ಆಫ್ ಸ್ಟಾಕ್ಸ್ ಗಳು leaning to the down side ಅನ್ನುವ ಚಾನ್ಸಸ್ ಕಾಣ್ತಿರೋದ್ರಿಂದ ಹೈಯೆಸ್ಟ್ ಚಾನ್ಸ್ ಇದೆ Nifty is about to reversal ಅನ್ನೋ ಚಾನ್ಸಸ್. ಓಕೆ, ಒಂದ್ ಕ್ವಶನ್ ಇದೆ ಕಲ್ಯಾಣ್ ಜುವೆಲರ್ಸ್. ಓಕೆ, ಏನ್ ನಡೀತಾ ಇದೆ ಕಲ್ಯಾಣ್ ಜುವೆಲರ್ಸ್ ಒಳಗಡೆ? ಸೊ ಇಂಪಾರ್ಟೆಂಟ್ ಸ್ಟ್ರಕ್ಚರ್ ಏನಾದ್ರೂ ಇದೆಯಾ ನೋಡೋಣ. ಸೊ ರೈಟ್ ನಾವು ಈಗ ಬ್ರೇಕ್ಔಟ್ ಆಗಿದೆ, ಇಂಪಾರ್ಟೆಂಟ್ ಸ್ಟ್ರಕ್ಚರ್ ಇದೆ, ನೋಡ್ಕೋತೀರಿ. ಡೇ ಆಂಗಲ್ ಅಲ್ಲಿ ನಾವು ನೋಡ್ತಾ ಇದೀವಿ. Okay, so this is earlier level supply zone, ಸುಮ್ಮನೆ ಇದನ್ನ ಮಾರ್ಕ್ ಮಾಡ್ಕೋತೀರಿ. ಅಂಡ್ ಈಗ ಟೆಂಪ್ರರಿ ಏನಾಗಿದೆ ಸರ್, ಇದು ಬ್ರೇಕ್ಔಟ್ ಆಗಿದೆ. ಟೆಂಪರರಿ ಝೋನ್ ಅಂತ ಬ್ರೇಕ್ಔಟ್ ಆದ್ರೆ, ಬಟ್ ಹೈಯರ್ ಟೈಮ್ ಫ್ರೇಮ್ ಪ್ರಕಾರ, ಹೈಯರ್ ಝೋನ್ಸ್ ಪ್ರಕಾರ ಮಾರ್ಕೆಟ್ ಇನ್ನೂ ರೆಸಿಸ್ಟೆನ್ಸ್ ನ ಫೇಸ್ ಮಾಡ್ತಾ ಇದೆ. ಆರ್ನೂರ ಆರು ಚಿಲ್ಲರೆ ಇದೆ. ಇನ್ನೊಂದು ಅಬ್ಸರ್ವೇಷನ್ ಮಾಡ್ತೀರಪ್ಪ ಅಂದ್ರೆ candle is not clean. So ಇದ್ರೊಳಗಡೆ ಫಿಫ್ಟಿ ಪರ್ಸೆಂಟ್ ಬಯರ್ ಇದ್ದಾರೆ, ಫಿಫ್ಟಿ ಪರ್ಸೆಂಟ್ ಸೆಲ್ಲರ್ ಇದ್ದಾರೆ. ಅದು ಒಂದು ಇಂಪಾರ್ಟೆಂಟ್ ಪಾಯಿಂಟ್. ಸೊ ನಾಳೆ ಮಾರ್ಕೆಟ್ ಏನಾಗ್ಬೋದು, ಟೈಮ್ ಪಾಸ್ ಮಾಡಬಹುದು. ಇಲ್ಲ ನಿಮಗೆ ಇದರ ಮೇಲ್ಗಡೆ ಟ್ರೇಡ್ ಆಗ್ತಾ ಇದೆ ಅಂದ್ರೆ you can expect a market to go a higher levels here. ನೋಡೋಣ ಮಾರ್ಕೆಟ್ ನಾಳೆ ಏನ್ ಮಾಡ್ತಾನೆ ಅಂತ ಹೇಳಿ. ಇಂಪಾರ್ಟೆಂಟ್ ನೆಕ್ಸ್ಟ್ ಲೆವೆಲ್ ಬರ್ತಾ ಇರೋದು ಆರ್ನೂರ ನಲವತ್ತರ ಆಸ್ಪಾಸ್ ಇದೆ. ಅಂಡ್ ಇದನ್ನ ಮಾರ್ಕ್ ಮಾಡಿ ಇಟ್ಕೊಳ್ತೀರಿ ನಾಳೆವರೆಗೂ ಟ್ರೇಡ್ ಮಾಡ್ಲಿಕ್ಕೆ, ಇನ್ ಕೇಸ್ ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ. ಓಕೆ, ಎನಿವೇ ಇಂಡೆಕ್ಸ್ ಅನಾಲಿಸಿಸ್ ಕೂಡ ಆಗಿದೆ ಅಂಡ್ ಇವನ್ ಸ್ಟಾಕ್ ಅನಾಲಿಸಿಸ್ ಕೂಡ ಆಗಿದೆ. ಯಾವ್ದಾದ್ರು ಚೇಂಜಸ್ ಇದ್ದೇ ಇರುತ್ತೆ, ಇದ್ರೆ ಡೆಫಿನೆಟ್ಲಿ ನಾಳೆಯಿಂದ ಅಪ್ಡೇಟ್ ರೆಗ್ಯುಲರ್ಲಿ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ಟೆಲಿಗ್ರಾಮ್ ಅಲ್ಲಿ. ಓಕೆ, INSTAGRAM link ಕೂಡ ಇದೆ ಕೆಳಗಡೆ ನಿಮಗೆ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಅಲ್ಲಿ, ಅದನ್ನ ಕೂಡ ಫಾಲೋ ಮಾಡೋದು. ಅದರೊಳಗಡೆ ಕೆಲವೊಂದು ಇಂಪಾರ್ಟೆಂಟ್ ಲರ್ನಿಂಗ್ ಐಟಮ್ಸ್ ನ ಹಾಕ್ತಾ ಇದ್ದೀನಿ. ಲೈಕ್ I P O ಯಾವ ರೀತಿ ಅಪ್ಲೈ ಮಾಡ್ತೀರಿ, ಕೆಲವೊಂದು ಯಾವ ಡೇಟಾ ನೋಡಿದ್ರೆ ನಿಜವಾಗ್ಲೂ ನೀಟಾಗಿ ಅಪ್ಲೈ ಮಾಡ್ಕೊಂಡು ನೀವು ದುಡ್ಡು ಮಾಡ್ಕೋಬೋದು ಅನ್ನೋ ಡೇಟಾಗಳನ್ನ ಹಾಕ್ತಾ ಇರ್ತೀನಿ. Do follow the Instagram link on the down side here. Anyway, video ಅಂತೂ ಇಷ್ಟ ಆಗಿರ್ಬೇಕು. ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.